ಕೇಳ್ರಿ, ಇಲ್ಲಿ ಮದುವೆ ಆಗಿ 4 ವರ್ಷ ಆಯ್ತು ನಮ್ದು. ಅವ್ನು ಲವ್ ಮ್ಯಾರೇಜ್ ಆಗಿದ್ದು, ಇವಳೇ ನನ್ನ ಮದುವೆ ಆಗಿದ್ದು.
ಬೆಳಗ್ಗೆ ಹುಡುಗಿ ಸಿಕ್ಕಲ್ಲ ಅಂತ.
ಇಲ್ಲ ಸರ್, ಮಾಯ್ಕೊಂಡದ ಹುಡುಗಿ, ಮಾಯ್ಕೊಂಡ.
ಬಾಯ್ಕೊಂಡ.
ಮಾಯ್ಕೊಂಡ, ಮಾಯ್ಕೊಂಡ.
ಮಾಯ್ಕೊಂಡ,
ಎಲ್ಲಿ?
ದಾವಣಗೆರೆ ಹತ್ರ.
ದಾವಣಗೆರೆ ಹತ್ರ.
ಈ ಮಾಯ್ಕೊಂಡ.
ಹಾ, ಅಲ್ಲಿ ಆಗಿತ್ತು.
ಅಮ್ಮ ಮಾತಾಡ್ತೀನ. ಹಾಂ
4 ವರ್ಷ ಫುಲ್ಲು ಡ್ರಿಂಕ್ಸ್ ಮಾಡೋದು ಕಲ್ತಿದ್ದೆ ನಾನು.
ಹಾಂ.
ಪಕ್ಕ ಡ್ರಿಂಕ್ಸ್ ಅಂದ್ರೆ ಹೆವಿ ಡ್ರಿಂಕ್ಸು.
ನಿಂದ ಯಾವೂರು?
ನಂದು ಕೊಡಗಿಕೆರೆ, ಇಲ್ಲೇ ಬುಕ್ಕಮುದಿ ಹತ್ರ.
ಹಾಂ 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 ಹಾಂ
ನಾನು ಇಲ್ಲಿಗೆ ಬರಬೇಕು ಅಂದ್ರೆ ಅವತ್ತು ಡ್ರಿಂಕ್ಸ್ ಮಾಡಿದ್ದೆ.
ಹಾಂ.
ಆದ್ರೆ ಇವತ್ತೇ ಲಾಸ್ಟ್ ಫಸ್ಟ್ ಅಂತೇಳಿ ಡ್ರಿಂಕ್ಸ್ ಮಾಡ್ಕೊಂಡು ಹೋಗಿ ಇಲ್ಲಿ ಬೇಡ್ಕೊಂಡು ಹೋಗಿದ್ದೆ. ಇಲ್ಲಿ ಇವಳು ಬಂದಿದ್ದಿಲ್ಲ, ಇವಳು ಊರಿಗೆ ಹೋಗಿದ್ಲು, ತವ್ರ ಮನೆಗಿದ್ಲು. ಅವತ್ತು ಬೇಡ್ಕೊಂಡು ಹೋದವನು ಅವತ್ತು ಡ್ರಿಂಕ್ಸ್ ಕುಡಿಯೋದು ಬಿಟ್ಟು ಇವತ್ತಿನವರೆಗೂ ಮುಟ್ಟಿಲ್ಲ. ಆಮೇಲೆ ಬಸ್ಸಿನ ಜಾಬ್ ಆಯ್ತು ನನಗೆ, KSRTC ಬಸ್ಸಿಂದ ಎಕ್ಸಾಮ್ ಪಾಸ್ ಆಯ್ತು. ಇಲ್ಲಿ ಬೇಡ್ಕೊಂಡು ಹೋದ್ಮೇಲೆ ಇವಳು ಬಂದು ಚೆನ್ನಾಗಿದ್ದೀವಿ. ಮತ್ತೆ ಬಂದು ಈಗ ಈಗ ಕರ್ಕೊಂಬಂಡಾಗ ಸಂತೋಷ ಅಂತ.
ಅಮ್ಮ ಏನ್ ಹೆಸರು? ಅಂತೂ ಇದು ಕ್ಲಾಸ್ ಹೊಡಿತಿರೋದು ನಿನ್ನ ಕೆಲಸ ಇದಕ್ಕೆ ಬಂದು ಇದಕ್ಕಲ್ಲ, ನೀನಾಗ ಬಿಟ್ಟಿದ್ದು.
ಬಿಟ್ಟು ಇಲ್ಲಿ ಬಂದು ಬೇಡ್ಕೊಂಡು ಹೋದ್ಮೇಲೆ ಅವತ್ತಿಂದ ಇವತ್ತಿನವರೆಗೂ ಅದ್ರ ಸುದ್ದಿ ಹೋಗಿಲ್ಲ. ಚೆನ್ನಾಗಿ
ಏನ್ ಹೊಡಿತಿದ್ದೀನಿ, ಏನ್ ಹೊಡಿತೀನಿ ಅಣ್ಣ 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 ಏನ್ ಹೊಡಿತಿದ್ದೀನಿ?
ಅಣ್ಣ. ಸರಿ.
ಬಹಳ ಒಳ್ಳೆ ಹುಡುಗ ನೀನು. ಇದೇ ಕಂಟಿನ್ಯೂ ಮಾಡ್ಕಂದ ಇನ್ನೊಂದು ನಿನ್ನ ಉತ್ತಮ ಸ್ಥಾನಕ್ಕೆ ಹೋಗ್ಲಿ. ಮಕ್ಕಳು ಎಷ್ಟಿದಾವೆ ತಂಗಿ?
ಒಂದ್ ಗಂಡು ಒಂದ್ ಹೆಣ್ಣು.
ಸುಖವಾಗಿ ಸಂಸಾರ ಮಾಡಿಕಂದ ತಂಗಿ. ಅಣ್ಣ ಅನ್ನವ ಬರವ ಖುಷಿ ಪಡ್ತೀವಿ ತಂಗಿ. ತಮ್ಮ ನಿನ್ನ ಬಗ್ಗೆ ಹೆಮ್ಮೆ ಅನ್ಸುತ್ತಲ್ಲ ನಂಗೆ, ಯಾಕೆಂದ್ರೆ ಸ್ವಯಂ ಪ್ರೇರಿತ ನಾವು ಬುದ್ಧಿ ಕಲಿಯೋದಿದೆಯಲ್ಲ ದೊಡ್ಡದು. ಅದ್ರಲ್ಲಿ ಈಗ ನಾನು ಡ್ರೈವರ್ ಕಂದ ಗೊತ್ತಾ ನಿಂಗೆ, ಅಜ್ಜಂಪುರ್ಲೆಲ್ಲ ಡ್ರೈವರ್, ಶಿವನಿ ಆಲ್ಟಿಂಗ್ ಗಾಡಿಗೆಲ್ಲ ಕ್ಲೀನರ್ ನಾನು, ಆಂಜನೇಯ ಬಸ್ಸಲ್ಲೆಲ್ಲ, ಆಂಜನೇಯ ಬಸ್ಸಲ್ಲಿ ಡ್ರೈವರ್ ನಾನು, ಶಿವನಿ ಆಲ್ಟಿಂಗ್ ಗಾಡಿಯೆಲ್ಲ ಕ್ಲೀನರ್ ನಾನು.
ಹಾ.
ಬಟ್ ಕುಡಿಯೋದು ನಾವು ಕಲ್ತ್ಕೋಬಹುದು, ಎಲ್ಲ ಹೇಳ್ತಾರೆ ಡ್ರೈವರ್ ಕುಡಿಬೋದು, ಲಾರಿ ಡ್ರೈವರ್ ನಾನು. ರವಿ ಅಂತಿದ್ದ ನೋಡಿ ನಿಮ್ಮ 100 ಗಾಡಿ ಓಡಿಸ್ತಾ ಅಜ್ಜಂಪುರದಲ್ಲ, ನಾವೆಲ್ಲ ನಾವು ಅವನು ಸೊಂಟ ರೆಡಿ ಮಾಡಿದ್ದೀನಿ ನಾನು.
ಹಾ ಹಾ ಹಾ.
ಕುಡಿಯೋ ಚಟ ನಾವು ಮಾಡ್ಕೊಂಡು ಡಿಪೆಂಡ್, ಡ್ರೈವರ್ ಕುಡಿಯಬೇಕು ಅಂತಾರೆ. ನಾನು ದುರ್ಗಮ್ಮನ ಸತ್ತ ಒಂದು ಕುಡಿಯಲ್ಲ, ಒಂದು ಹ್ಯಾಬಿಟ್ ಮಾಡಲ್ಲ. ನಮ್ಮ ನಮ್ಮ ಬುದ್ಧಿ ಮೇಲೆ ಡಿಪೆಂಡ್. ಒಬ್ಬರೇ ಅಲ್ಲ, ಒಂದು 10 ಜನ ಇದ್ದೀವಿ ನಾವು ಚಿಕ್ಕಮಗಳೂರಾಗೆ. 8 ಜನ ಹಿಂದೂಗಳು, 2 ಮುಸ್ಲಿಮ್ಸರ. ನಾವು ಒಬ್ಬರು ಹ್ಯಾಬಿಟ್ ಮಾಡಲ್ಲ, ನಾನು ಒಬ್ಬಂದೇ ದೊಡ್ಡ ಅಂತ ಹೇಳಿ. ಇಲ್ಲಿ ಕೆಂಚಾಪುರದ ಒಬ್ಬ ಇದ್ದಾನೆ ಮೋಹನ ಅಂತ, ಸೂರ್ಯ ಕುಡಿ, ಅವನು ಕುಡಿಯ ಬಿಡಿಸಿದ್ ನಾನು. ಮನ್ಸಿಗೆ ದೊಡ್ಡದು ಇನ್ನೊಂದಿಲ್ಲ ತಮ್ಮ. ಒಂದ್ಸರಿ ಸಂತು ನಿನ್ನ ಬಗ್ಗೆ ನಂಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ಕಣ. ಕರೆಕ್ಟಾ? ಈಗ ಹೇಳ, ಬೆಳಿಗ್ಗೆ ಸ್ವಾಮಿಯವ್ರ.